ನನ್ನ ಹೆಸರು ಪಿ ಬಿಳಿಗಿರಿ ರಂಗಯ್ಯ, ನಿವೃತ್ತ ಆರಕ್ಷಕರು. ಕವನ ಶೀರ್ಷಿಕೆ ಹನುಮಂತರಾಯರ ಅರಮನೆ. ಕಟ್ಟಿದರು ಅರಮನೆ ತೊಟ್ಟಿಲ ಸೆರೆಮನೆ, ಶ್ರೀ ಗಂಧ ಚಂದದ ಈ ಮನೆ, ವಿಧಿವಿಧಾನಗಳ ಶಿಲ್ಪಿ ಮನೆ, ಸುಂದರ ಸೊಬಗಿನ ತವರು ಮನೆ, ಹನುಮಂತರಾಯರ ಅರಮನೆ. ಇವರು ಹುಟ್ಟಿ ಬೆಳೆದದ್ದು ಹಳ್ಳಿಯೊಂದರಲ್ಲಿ, ಇವರು ಹುಟ್ಟಿ ಬೆಳೆದದ್ದು ಹಳ್ಳಿಯೊಂದರಲ್ಲಿ, ಕಟ್ಟಿ ಬೆಳೆಸಿ ಬೆಳೆದದ್ದು ಬೆಂದಕಾಳೂರಲ್ಲಿ. ವಿಧಾನಸೌಧದ ಸುತ್ತಲೂ ಭಾರಿ ಕಬ್ಬಿಣದ ಕಂಬಿಗಳ ಬಾಗಿಲು, ವಿಧಾನಸೌಧದ ಸುತ್ತಲೂ ಭಾರಿ ಕಬ್ಬಿಣದ ಕಂಬಿಗಳ ಬಾಗಿಲು, ನಿತ್ಯ ಸುಭದ್ರತೆಯ ಸರ್ಪಕಾವಲು, ನಿತ್ಯ ಸುಭದ್ರತೆಯ ಸರ್ಪಕಾವಲು ವಿಧಾನಸೌಧದ ಮೆಟ್ಟಿಲು. ಮೊಗಶಾಲೆಯ ಮೊಗಶಾಲೆಯ ಒಳ ಹೊರಗೆಲ್ಲ ಆಸು ರತ್ನ ಕಂಬಳಿಗಳು, ಮೊಗಶಾಲೆಯ ಹೊರ ಒಳಗೆಲ್ಲ ಆಸು ರತ್ನ ಕಂಬಳಿಗಳು, ಅಲ್ಲಿ ತಳತಳ ಹೊಳೆಯುವ ಮಿಂಚುಳ್ಳಿ ದೀಪಗಳು, ಅಲ್ಲಿ ತಳತಳ ಹೊಳೆಯುವ ಮಿಂಚುಳ್ಳಿ ದೀಪಗಳು. ಮೇಲ್ಗಡೆ ನೋಡಲು ಸುಂದರ ಚಿತ್ರಗಳು, ಮೇಲ್ಗಡೆ ನೋಡಲು ಸುಂದರ ಚಿತ್ರಗಳು, ಒಳಗಡೆಲ್ಲ ತುಂಬಿವೆ ಲೆಕ್ಕ ಪತ್ರಗಳು, ಒಳಗಡೆಲ್ಲ ತುಂಬಿವೆ ಲೆಕ್ಕ ಪತ್ರಗಳು. ಭವ್ಯ ಕಟ್ಟಡದ ಹೊರಗೆಲ್ಲ ಭಾರತದ ಇತಿಹಾಸ ಪರಂಪರೆ ಸಾರುವ ತ್ಯಾಗ ಮಹನೀಯರ ಭಾವಚಿತ್ರಗಳು ಅನಾವರಣಗೊಂಡಿರುವ ನೋಡಿ ಕಣ್ತುಂಬಿಕೊಳ್ಳುವರು. ಇವರ ಎದುರಲ್ಲಿ ಇವರ ಎದುರಲ್ಲಿ ನ್ಯಾಯಮಿತ್ರರು. ವಿಧಾನಸೌಧದ ಮುಂಭಾಗದಲ್ಲಿ ತುಂತುರು ನೀರು ಬೀಳುವ ಕಾರಂಜಿಗಳು, ವಿಧಾನಸೌಧದ ಮುಂಭಾಗದಲ್ಲಿ ತುಂತುರು ನೀರ ಬೀಳುವ ಕಾರಂಜಿಗಳು, ರಂಗು ರಂಗಿಸುವ ಬಣ್ಣ ಬಣ್ಣಗಳ ಬೆಳಕಿನ ವರ್ಣರಂಜಿತ ರೇಖೆಗಳ ಚಿತ್ರಗಳು. ಇರುಳೇ ಅಗಲದಂತೆ ಭಾಸವಾಗುತ್ತಿದೆ, ಇರುಳೇ ಅಗಲವಾದಂತೆ ಭಾಸವಾಗುತ್ತಿದೆ. ಇದರ ಆಸುಪಾಸಿನಲ್ಲಿ ಹಸಿರು ಹೂವು, ಗಿಡ ಮರ ಬಳ್ಳಿಗಳು ಅರಳಿ ಸೌಗಂಧ ಸುವಾಸನೆ ಬೀರುತ್ತಿವೆ. ಪ್ರವಾಸಿಗರಿಗೆ ಆಕರ್ಷಣೆಯ ಸನ್ನಿಪಗಳು. ದುಡಿಮೆಯ ಜೀವಗಳು ಒಲಿಮೆಯ ಭಾವಗಳು ಬಂದು ನೋಡುವರು ಭಾಗ್ಯವಂತರು. ದುಡಿಮೆಯ ಜೀವಗಳು ಒಲಿಮೆಯ ಭಾವಗಳು ಬಂದು ನೋಡುವರು ಭಾಗ್ಯವಂತರು. ಮಣ್ಣಿನ ಮಗನಾಗಿ ಕರುನಾಡಿನ ದನಿಯಾಗಿ, ಮಣ್ಣಿನ ಮಗನಾಗಿ ಕರುನಾಡಿನ ದನಿಯಾಗಿ ಜನಪರ ಏಳಿಗೆಗಾಗಿ ದುಡಿದವರು ನೀವು.